ಆರು ಸಾವಿರದ ನಾಲ್ಕುನೂರು ಸೆಕೆಂಡ್ಗಳಲ್ಲಿ ಜಗತ್ತಿನಾದ್ಯಂತ ಪ್ರೀತ್ಯಾದರಗಳಿಂದ ಉಚ್ಚರಿಸಲ್ಪಡುತ್ತ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಯಾವುದೇ ಮೂರ್ತಿಗಳಿಲ್ಲ, ಪುತ್ಥಳಿ ಇಲ್ಲ, ಫೋಟೋಗಳಿಲ್ಲ. ಆಫ್ಟರ್ ಆಲ್ ಒಂದು ರೇಖಾಚಿತ್ರವೊಂದನ್ನು ಹೊಂದದಿದ್ದರೂ ನೂರೈವತ್ತು ಕೋಟಿ ಜನಮನಸ್ಸುಗಳಲ್ಲಿ ಸುಂದರ ಪ್ರತಿರೂಪವನ್ನು ಕೆತ್ತಿಸಿಕೊಳ್ಳಲು ಅರ್ಹತೆ ಗಿಟ್ಟಿಸಿಕೊಂಡ ಅಮೋಘ ವ್ಯಕ್ತಿತ್ವದ ಒಡೆಯ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು. ಈ ರ್ಯಾಲಿಯನ್ನು ಆಶೀರ್ವದಿಸಿರಿ, ಅಭಿನಂದಿಸಿರಿ.
ನಬಿ ಮದಹನು ಹಾಡುತ್ತ ಸೌಹಾರ್ದ ಸಾರುತ್ತ ಬರುತ್ತಿದೆ ನಮ್ಮಯ ರ್ಯಾಲಿ.
ಬತ್ತಿ ಹೋಗಿದ್ದ ತನಗೆ ಹುಟ್ಟಿದ್ದು ಹೆಣ್ಣು ಕಾರುಣ್ಯವಾಗಿ ಮಣ್ಣಿನಡಿಯಲ್ಲಿ ಜೀವಂತದಿಂದಲೇ ನೀಡಿದ ತಾಯಿಯೊಬ್ಬರಿಗೆ ಅಪಾರ ಪಾರಿತೋಷಕಗಳನ್ನು ನೀಡಿ ಹೆಣ್ಣು ಜನ್ಮ ಶಾಪವಲ್ಲ ಅನುಗ್ರಹ ಎಂಬುದು ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮೊಟ್ಟ ಮೊದಲ ಮಹಿಳಾ ಸುಧಾರಣಾವಾದಿ ನಾಯಕ. ಬೀದಿಯಲ್ಲಿ ನಡೆದು ಬರುತ್ತಿರುವ ಈ ರ್ಯಾಲಿಯನ್ನು ಆಶೀರ್ವದಿಸಿ ನಿರ್ಮಾಣಕ್ಕೆ ಅಡಿಪಾಯ ಹಾಕಿದ ಸಯ್ಯದನಾ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಪರಿಶುದ್ಧ ರಸೂಲೋರೆ.
ಬರೆದಿಡುವವನು, ಸಾಕ್ಷಿ ನುಡಿಯುವವನು. ಹೀಗೆ ಬಡ್ಡಿ ವ್ಯವಹಾರಗಳಲ್ಲಿ ಎಲ್ಲರೂ ಮಹಾಪಾಪಗಳಲ್ಲಿ ಶಾಮೀಲಾಗಿ ಯಾತನಾಮಯ ಭೀಕರ ಶಿಕ್ಷೆಗೆ ಎರವಾಗ ಆತ್ಮಹತ್ಯೆ ಮೂಲಕ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳಲು ಕಾರಣವಾಗುತ್ತಿರುವ ಇಂದಿನ ತಲೆಬುಡವಿಲ್ಲದ ಬ್ಯಾಂಕ್ ಸಾಲಗಳ ಬಡ್ಡಿ ವ್ಯವಹಾರದ ವಿರುದ್ಧವೂ ಮಹಾನ್ ಆರ್ಥಿಕ ತಜ್ಞ ಮೊಹಮ್ಮದ್ ಮುಸ್ತಫಾ ಇದ್ದಲ್ಲಿ ಅಂತಹ ಒಂದು ಆರ್ಥಿಕ ನೀತಿಯನ್ನು ಜಾರಿಗೆ ತಂದಿದ್ದೇ ಆದಲ್ಲಿ ಭವ್ಯ ಭಾರತದ ಲಕ್ಷಾಂತರ ರೈತರು ನೇಣಿಗೆ ಕೊರಳೊಡ್ಡುವುದು ತಪ್ಪುತ್ತಿತ್ತು ಎಂಬುದು ಅದು ಸತ್ಯವಾಗಿದೆ. ಈ
ಪರವಗಳೊಕ್ಕೆ ಪಡಚ್ಚ ಮುಹಮ್ಮದರೇ.
ಜಾ.